Swaraj seven three five X T second hand tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನಾರು ಐತಿ. ಟ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಪೇಪರ್ಸು ಅದಾವ ಅಂತ ಹೇಳ್ಯಾರ. ಟ್ಯಾಕ್ಟ್ರಕ್ಕೆ ಮೀಡಿಯಮ್ದಾಗ ಬಂಪರ್ ಐತಿ. ಹುಡ್ಡ ಗಿಡ್ಡ ಏನೂ ಇಲ್ಲ. ನೀವು ತೊಗೊಂಡು ನೀವು ಹಾಕ್ಸ್ಕೊಬೋದು. ಆಮೇಲೆ ನಿಮಗೆ ಭೀ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸಿಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಇದು ಸ್ವರಾಜ್ ಟ್ಯಾಕ್ಟ್ರದ ಫೈನಲ್ ರೇಟ್ ಹೇಳ್ಯಾರೆ. ಎರಡು ಸಾವಿರದ ಹದಿನಾರು ಮಾಡಲ್ ಐತಿ. ಮೂರು ಲಕ್ಷದ ನಲವತ್ತು ಸಾವಿರ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಈ ಟ್ಯಾಕ್ಟರ್ದು ನಿಮಗಿನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋರಿದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ. Six three six three zero seven six one two eight ಈ ನಂಬರ್ಗೆ ಫೋನ್ ಹಚ್ಚಿ ಈ ಟ್ಯಾಕ್ಟರ್ದ ಹೆಚ್ಚಿನ ಮಾಹಿತಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. New Holland three six double zero dash two ಈ ಟ್ಯಾಕ್ಟರ್ ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಆಲ್ರೌಂಡರ್ ಪ್ಲಸ್ ಗೆಳೆಯರೇ, ಮಾಡಲ ಎರಡು ಸಾವಿರದ ಹದಿನೇಳು ಐತಿ. ಫಸ್ಟ್ ಓನರ, ಇನ್ನು ತೊಗೊಳೋರು ನೀವು ಸೆಕೆಂಡ್ ಓನರ. ಟ್ಯಾಕ್ಟರ್ ಹುಡ್ಡ ಐತಿ, ಬಂಪರ್ ಐತಿ, ಟೈರ್ ಕಂಡೀಷನ್ ಅದಾವ, ಪೇಪರ್ಸ್ ಕ್ಲಿಯರ್ ಅದಾವ. ಕರ್ನಾಟಕ ಪಾಸಿಂಗ್ ಟ್ಯಾಕ್ಟರ್ ಐತಿ. ಈ ಟ್ಯಾಕ್ಟರ್ದು ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ. Nine seven six seven double two seven eight double nine ಈ ನಂಬರ್ಗೆ ಫೋನ್ ಹಚ್ಚಿ ಈ New Holland three six double zero dash two ಟ್ಯಾಕ್ಟರ್ದ ಹೆಚ್ಚಿನ ಮಾಹಿತಿ ತಿಳ್ಕೊಂಡ ಖರೀದಿ ಮಾಡ್ಕೋಬೋದು. ಗೆಳೆಯರು, ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ, ಸಿಂಗಲ್ ಓನರ, ರೇಟ ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಈ ಟ್ಯಾಕ್ಟರ್ ಕೂಡ ಖರೀದಿ ಮಾಡ್ಕೋಬೋದು. ಇದು ರಾಶಿ ಮಿಷನ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ನಿಮ್ಗೆ ಆ ಥರ ಮಾಡಲ್ ಏನೈತಿ, ಫೈನಲ್ ರೇಟ್ ಏನೈತಿ, ಏಜೆಂಟ್ರ ಮೊಬೈಲ್ ನಂಬರ್ ಏನೈತಿ, ಮತ್ತು ರಾಶಿ ಮಿಷನ್ ಒಳ್ಳೇದೈತಿಲ್ಲೋ, ಟೈರ್ ಒಳ್ಳೆಯದಾವಿಲ್ಲೋ, ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ರಿ, ಪೂರ್ತಿ ನೋಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಫೇಸ್ಬುಕ್ ಪೇಜ್ನ ಯಾರು ವಿಡಿಯೋ ನೋಡ್ತಾ ಇದ್ರಿ, ಅಲ್ಲಿ ಕೂಡ ಫಾಲೋ ಮಾಡಿರಿ. ಗೆಳೆಯರಿಗೂ ಸೆಕೆಂಡ್ ಹ್ಯಾಂಡ್ ರಾಶಿ ಮಿಷನ್ ಅಷ್ಟೇ ಸೆಕ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಐತಿ. ರಾಶಿ ಮಿಷನ್ ಗುಡ್ ಕಂಡೀಷನ್ ಐತಿ, ಟೈರ್ ಕಂಡೀಷನ್ ಅದಾವ.
ಗೆಳೆಯರಿದ್ರಾಗ ಗೋಧಿ, ಗೊಂಜಾಳ, ಜೋಳ, ಸೂರ್ಯಪಾನ ಎಲ್ಲ ರೀತಿ ರಾಶಿ ಮಾಡ್ಬೋದು. ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತಿ. ರೇಟ ಎರಡು ಲಕ್ಷದ ನಲ್ವತ್ತು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಈ ರಾಶಿ ಮಿಷನ್ದ ನಿಮಗೇನು ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋರಿದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ. Triple eight four one zero one four two zero ಈ ನಂಬರ್ಗೆ ಫೋನ್ ಹಚ್ಚಿ ಈ ರಾಶಿ ಮಿಷನ್ದ ಹೆಚ್ಚಿನ ಮಾಹಿತಿ ತಿಳ್ಕೊಂಡ ಖರೀದಿ ಮಾಡ್ಕೋಬೋದು. ಈ ವಿಡಿಯೋದಲ್ಲಿ ಸೋಲಿಸ್ ಐವತ್ತು ಹದಿನೈದು, ಇದು ಕೂಡ ಓನ್ಲಿ ಟ್ರ್ಯಾಕ್ಟರ್ ಅಷ್ಟ, ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಗೆಳೆಯರ, ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಐತಿ. ಕೆ ಇಪ್ಪತ್ನಾಲ್ಕು ಪಾಸಿಂಗ್ ಐತಿ. ಲೊಕೇಶನ್ ಬೈಲಹೊಂಗಲ್ ಸೈಡ್ ಅಂತ ಹೇಳ್ಯಾರ. ಗಾಡಿ ಮಾತ್ರ ಗುಡ್ ಕಂಡೀಷನ್ ಐತಿ. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. ಈ ಟ್ಯಾಕ್ಟರ್ದು ನಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ. Triple eight four one zero one four two zero ಈ ನಂಬರ್ಗೆ ಫೋನ್ ಹಚ್ಚಿ ಈ ಸೋಲಿಸ್ ಐವತ್ತು ಹದಿನೈದು ಈ ಟ್ಯಾಕ್ಟರ್ದ ಹೆಚ್ಚಿನ ಮಾಹಿತಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಆಮೇಲೆ ನಿಮಗೆ ಹಳೆಯ ಟ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಈ ಸೋಲಿಸ್ ಟ್ಯಾಕ್ಟರ್ದ ಪ್ರೈಸ್ ಗೆಳೆಯರೆ, ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತಿ, single owner, papers clear, location Bailhongal ಅಂತ ಹೇಳ್ಯಾರ. ಪ್ರೈಸ್ ಹೇಳ್ಯಾರ ಐದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಈ ವಿಡಿಯೋದಾಗ old company H M T tractor second hand ಮಾರಾಟಕ್ಕಿದೆ. ಮಾಡಲ್ ಎರಡು ಸಾರಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಐತಿ. ಟ್ಯಾಕ್ಟರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಅಷ್ಟು ಮೀರಿ ನಿಮ್ಗೆ ಡೌಟ್ ಇತ್ತಂದ್ರೆ ಮೇಸ್ತ್ರಿನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇದ್ದು ಅಂದ್ರೆ ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಆಮೇಲೆ ಇದೇ ರೀತಿ ನಿಮಗೆ ಹಳೆಯ ಟ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಗೆಳೆಯರದು old is gold H M T tractor second hand ಮಾರಾಟಕ್ಕಿದೆ. Tractor good condition ಐತಿ, ಟೈರ್ ಕಂಡೀಷನ್ ಅದಾವ, ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಅದಾವ, ಪೇಪರ್ಸು ಅದಾವ ಅಂತ ಹೇಳ್ಯಾರ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಮಾಡಲ್ ಐತಿ. ಈ ಟ್ಯಾಕ್ಟರ್ದು ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ನಮ್ಮ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ. Eight one zero five six five seven four nine one ಈ ನಂಬರ್ಗೆ ಫೋನ್ ಹಚ್ಚಿ ಈ ಎಚ್ ಎಮ್ ಟಿ ಟ್ಯಾಕ್ಟರ್ದ ಹೆಚ್ಚಿನ ಮಾಹಿತಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಮೋಸ ಹೋಗ್ಬೇಡ್ರಿ. ಈ ಟ್ಯಾಕ್ಟರ್ದ ರೇಟ್ ಗೆಳೆಯರಿ ಒಂದು ಲಕ್ಷದ ನಲ್ವತ್ತು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಮತ್ತು ಈ H M T tractor video ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.
John Deere five three one zero L N T ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ಮಾಡಲ ಎರಡು ಸಾವಿರದ ಐದು ಐತಿ. ಟ್ರ್ಯಾಕ್ಟರ್ ಒಳ್ಳೆ ಕಂಡೀಷನ್ ಐತಿ. ಇಷ್ಟ ಆಯ್ತಂದ್ರೆ ಈ ಟ್ರ್ಯಾಕ್ಟರ್ ಕೂಡ ತೊಗೋಬೋದು. ಇದ್ರದ್ದು ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ. Nine eight four five four six zero three six five ಈ ನಂಬರ್ಗೆ ಫೋನ್ ಹಚ್ಚಿ ಎಲ್ ಎನ್ ಟಿ ಟ್ಯಾಕ್ಟ್ರದ ಹೆಚ್ಚಿನ ಮಾಹಿತಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಮತ್ತು ಮುಂಗಡ ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಯಾವ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ, ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ. ಆಮೇಲೆ ನಿಮಗೆ ಹಳೆಯ ಟ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ಕೊಡ್ರಿ. ಈ L N T five three one ಜೀರೋದ final rate ಹೇಳ್ಯಾರೆ. ಎರಡು ಸಾವಿರದ ಐದು ಮಾಡಲ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಈ ಟ್ಯಾಕ್ಟ್ರಕ್ಕೆ ಹುಡ್ಡ ಬಿಲ್ಲ, ಬಂಪರ್ ಬಿಲ್ಲ, ನೀವು ತೊಗೊಂಡು ನೀವು ಹಾಕ್ಸ್ಕೊಬೋದು. ಟೈರ್ ಕಂಡೀಷನ್ ಅದಾವ, ಇನ್ಶೂರೆನ್ಸ್ ಲ್ಯಾಪ್ಸ್ ಐತಿ, ಬ್ಲ್ಯಾಕ್ ಬಾಡಿ ಐತಿ. ರೇಟ್ ಹೇಳ್ಯಾರೆ ಮೂರು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ ಪ್ರೈಸ್ನ್ಯಾಗ. Mahindra Arjun Ultra six nought five D I ಇದು ಕೂಡ ಓನ್ಲಿ ಟ್ರ್ಯಾಕ್ಟರ್ ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಗೆಳೆಯರ ಹತ್ರ ಮಾಡಲ ಎರಡು ಸಾವಿರದ ಹದಿನಾಲ್ಕು ಐತಿ. ಟ್ರ್ಯಾಕ್ಟರ್ಗೆ ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ, ಟೈರ್ ಕಂಡೀಷನ್ ಅದಾವ, ಪೇಪರ್ಸ್ ಕ್ಲಿಯರ್ ಅದಾವ, ಹಿಂದಿನ ಗಾಲ್ಯಾಗ ವೇಟ್ ಕೂಡ ಅದಾವ. ಗೆಳೆಯರ, ಕರ್ನಾಟಕ ಪಾಸಿಂಗ್ ಟ್ರ್ಯಾಕ್ಟರ್ ಐತಿ. ಈ ಟ್ರ್ಯಾಕ್ಟರ್ದು ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ. Double nine six zero four four nine eight four eight ಈ ನಂಬರ್ಗೆ ಫೋನ್ ಹಚ್ಚಿ ಈ ಟ್ಯಾಕ್ಟರ್ದ ಹೆಚ್ಚಿನ ಮಾಹಿತಿ ತಿಳ್ಕೊಂಡ ಖರೀದಿ ಮಾಡ್ಕೋಬೋದು. ಆಮೇಲೆ ನಿಮ್ಮ ಭೀ ಹಳೆಯ ಟ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಮಹೀಂದ್ರ ಕಂಪ್ನಿ ಟ್ಯಾಕ್ಟರ್ದ ಫೈನಲ್ ರೇಟ್ ಗೆಳೆಯರೆ, ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಐತಿ, ಐದು ಲಕ್ಷದ ಎಪ್ಪತ್ತು ಸಾವಿರ ರೇಟ್ ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. New Holland three six double zero dash two plus ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೈತಿ ಗೆಳೆಯರದ. ಟ್ಯಾಕ್ಟ್ರ ಐವತ್ತು ಎಚ್ ಪಿ ಬರ್ತೈತಿ. ಟ್ಯಾಕ್ಟ್ರಕ್ಕೆ ಹೊಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಪೇಪರ್ಸ್ ಕ್ಲಿಯರ್ ಅದಾವ, ಟೈರ್ ಕಂಡೀಷನ್ ಅದಾವ, engine with gear box condition ಐತಿ. ಅಷ್ಟು ಮೀರಿ ನಿಮ್ಗೆ ಡೌಟ್ ಇತ್ತಂದ್ರೆ ಸ್ವಲ್ಪ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಆಮೇಲೆ ನಿಮಗೆ ಹಳೆಯ ಟ್ಯಾಕ್ಟರ್ಗಳು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ.
ಗೆಳೆಯ, ಟ್ಯಾಕ್ಟ್ರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಇಷ್ಟೊಂದು ಕಡಿಮೆ ರೇಟ್ನ್ಯಾಗ ಸಿಗೋದು ಅಪರೂಪ. ಆದಷ್ಟು ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ಈ ಟ್ಯಾಕ್ಟ್ರದ್ದು ನಿಮಗಿನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋರಿದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ. Eight zero seven three eight four five nine double eight ಈ ನಂಬರ್ಗೆ ಫೋನ್ ಹಚ್ಚಿ ಈ ನ್ಯೂ ಹಾಲೆಂಡ್ ಟ್ಯಾಕ್ಟರ್ ಹೆಚ್ಚಿನ ಮಾಹಿತಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ ಗೆಳೆಯರು. ಯಾವುದೇ ರೀತಿ ಮೋಸ ಹೋಗಬೇಡ್ರಿ. ಫೈನಲ್ ರೇಟ್ ಗೆಳೆಯರೇ, ಆರು ಲಕ್ಷದ ನಲ್ವತ್ತು ಸಾವಿರ ಹೇಳ್ಯಾರ. ಎರಡು ಸಾವಿರದ ಇಪ್ಪತ್ತು ಮಾಡಲ್ ಐತಿ. ಗೆಳೆಯರಿದು ರೋಟ್ರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಇದು ಯಾವ ಟ್ಯಾಕ್ಟ್ರಕ್ಕೆ ಯೂಸ್ ಆಗೈತಪ್ಪ ಅಂದ್ರೆ ಸ್ವರಾಜ್ ಸೆವೆನ್ ಟು ಫೋರ್ ಆ ಗಾಡಿ ರೋಟ್ರ್ ಐತಿ, ಮಿನಿ ರೋಟ್ರ್ ಐತಿ. ಲೊಕೇಶನ್ ತಾಂಬಾ ಅಂತ ಹೇಳ್ಯಾರ. ಅಂದ್ರೆ ಇತ್ತಾಗ ಇಂಡಿ ಸೈಡ್ ತಾಂಬಾ, ಆ ಲೊಕೇಶನ್ದಾಗ ಇದು ಮಿನಿ ರೋಟ್ರ ನಿಮ್ಗೆ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ತೊಗೋಂಥವ್ರು ತೊಗೋಬೋದು. ಎಷ್ಟಂದ್ರೆ ಗೆಳೆಯರೆ, ನಾಲ್ಕು ಫೂಟಿನ ರೋಟ್ರ್ ಐತಿ. ಮತ್ತು ಈ ರೋಟ್ರದ್ದು ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ. Eight one nine seven eight seven two four zero four ಈ ನಂಬರ್ಗೆ ಫೋನ್ ಹಚ್ಚಿ ನಾಲ್ಕು ಫೂಟಿನ ರೋಟ್ರ ಸೆಕೆಂಡ್ ಹ್ಯಾಂಡ ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರ ಆದಷ್ಟು ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದರ ಈ ವಿಡಿಯೋ ಯೂಸ್ ಆಗಲಿ. ರೋಟ್ರದ ಗೆಳೆಯರಿ ಫೈನಲ್ ರೇಟ ಐವತ್ತೈದು ಸಾವಿರ ಹೇಳ್ಯಾರ. ನಾಲ್ಕು ಫೂಟಿನ ರೋಟ್ರ್ ಐತಿ. ಸ್ವರಾಜ್ ಸೆವೆನ್ ಟು ಫೋರ್ ಗಾಡಿಗೆ ಈ ರೋಟ್ರ ಯೂಸ್ ಆಕೈತಿ. Bhoomiputra four seven five D I ಇದು ಕೂಡ ಓನ್ಲಿ ಟ್ಯಾಕ್ಟರ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಟ್ಯಾಕ್ಟರ್ ಕಂಡೀಷನ್ ಹೇಗಿದೆ, ಟೈರ್ ಕಂಡೀಷನ್ ಹೇಗೈತಿ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಮತ್ತು ಈ ಟ್ಯಾಕ್ಟರ್ದ engine with gear box condition ಐತಿಲ್ಲೋ, ಹುಡ್ಡ ಐತಿಲ್ಲೋ, ಬಂಪರ್ ಐತಿಲ್ಲೋ, ಮತ್ತು ಅದ್ರದ ಮಾಡಲ್ ಏನೈತಿ, ಯಾವ ಪಾಸಿಂಗ್ ಐತಿ, ಫೈನಲ್ ರೇಟ್ ಏನೈತಿ, ಏಜೆಂಟ್ರ ಮೊಬೈಲ್ ನಂಬರ್ ಏನೈತಿ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಾಕ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ಸಬ್ಸ್ಕ್ರೈಬು, ಶೇರು, ಲೈಕು, ಕಮೆಂಟು ಇವೆಲ್ಲ ಯೂಟ್ಯೂಬ್ನ್ಯಾಗ ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಬೋದು. ಮತ್ತು ಫೇಸ್ಬುಕ್ ಪೇಜ್ ಯಾರೇ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ. ಹಾಗಾದರೆ ಬನ್ನಿ ಗೆಳೆಯರ, ವಿಡಿಯೋ ಆದರೆ ಶುರು ಮಾಡೋಣ. ಗೆಳೆಯರದು Bhoomiputra Mahindra four seven five D I only engine ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ. ಟ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಕರ್ನಾಟಕ ಪಾಸಿಂಗ್ ಐತಿ. ಕಂಪ್ನಿ ಬಂಪರ್ ಐತಿ. ಹುಡ್ಡ ಗಿಡ್ಡ ಏನೂ ಇಲ್ಲ, ನೀವು ತೊಗೊಂಡು ನೀವು ಹಾಕ್ಸ್ಕೋಬೋದು. ಈ ಟ್ಯಾಕ್ಟರ್ದ ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ. Nine six four zero nine zero five three seven three ಈ ನಂಬರ್ಗೆ ಫೋನ್ ಹಚ್ಚಿ ಈ ಟ್ಯಾಕ್ಟರ್ದ ಹೆಚ್ಚಿನ ಮಾಹಿತಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ.
ಗೆಳೆಯರೇ, ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಈ ಟ್ಯಾಕ್ಟ್ರದ ರೇಟ್ ಗೆಳೆಯರೇ, ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ, ಮೂರು ಲಕ್ಷ ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಈ ಟ್ಯಾಕ್ಟ್ರ್ ಕೂಡ ಖರೀದಿ ಮಾಡ್ಕೋಬೋದು. ಗೆಳೆಯರೇ, ಈ ವಿಡಿಯೋದಾಗ ಹತ್ತು ಟ್ಯಾಕ್ಟ್ರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಎಲ್ಲ ಥರದ್ದು ಮಾಡಲ್ ಬೇರೆ ಐತಿ, ರೇಟ್ ಬೇರೆ, ಲೊಕೇಶನ್ ಬೇರೆ, ಮೊಬೈಲ್ ನಂಬರ್ ಬೇರೆ ಐತಿ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಒಂದು ಹತ್ತರಿಂದ ಹನ್ನೊಂದು ನಿಮಿಷ ವಿಡಿಯೋ ಆಗೈತಿ. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೆ ವಿಡಿಯೋ ನೋಡಿರಿ. ಅಷ್ಟು ಮೀರಿ ನಿಮ್ಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮಗೆ ಗೆಳೆಯರು ತಿಳ್ಸಾಕ ಪ್ರಯತ್ನ ಮಾಡ್ತೀವಿ. ಮತ್ತು ನಮ್ಮ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.